sandalwood ನ ರ್ಯಾಪರ್ Chandan Shetty ಹಾಗೂ ನಟಿ Niveditha Gowda ಸ್ಟಾರ್ ಕಪಲ್ ಅಂತಾನೆ ಫೇಮಸ್ ಆಗಿದ್ರು. ಆದರೆ ಈಗ ಈ ಜೋಡಿ ನಡುವೆ ಬಿರುಕು ಮೂಡಿದ್ದು ವಿಚ್ಛೇದನದವರೆಗೂ ಬಂದಿದೆ. ಬಿಗ್ ಬಾಸ್ನಲ್ಲಿ ಇವರಿಬ್ರು ಪರಿಚಯವಾಗಿ ಬಳಿಕ ಪ್ರೇಮಕ್ಕೆ ತಿರುಗಿತ್ತು. ಬಳಿಕ ಮದುವೆ ಕೂಡ ಆಗಿದ್ರು. ಸಾಕಷ್ಟು ವೇದಿಕೆಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದ ಇವರಿಬ್ರು ಅನ್ಯೋನ್ಯವಾಗಿಯೇ ಇದ್ರು. ಆದ್ರೆ ಇದೀಗ ಇಬ್ರು ಕೂಡ ದೂರ ದೂರ ಆಗೋಕೆ ಮುಂದಾಗಿರೋದು ಶಾಕಿಂಗ್ ನ್ಯೂಸ್ ಆಗಿದೆ. ಅಷ್ಟಕ್ಕೂ ಇವರಿಬ್ಬರ ನಡುವೆ ಏನಾಯ್ತು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Chandan Shetty ಹಾಗೆ Niveditha Gowda love story Bigg Boss reality ಶೋನಿಂದ ಆರಂಭ ಆಗಿತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ 5ರ ರಿಯಾಲಿಟಿ ಶೋನಲ್ಲಿ Niveditha Gowda ಹಾಗೂ Chandan Shetty ಅವರು ಸ್ಪರ್ಧಿಸಿದ್ರು. ಬಿಗ್ ಬಾಸ್ನಲ್ಲಿ ಚಂದನ್ Niveditha Gowda ಅವರಿಗೆ ಬೊಂಬೆ ಬೊಂಬೆ ಸಾಂಗ್ ಅನ್ನ ಕೂಡ ಹಾಡಿದ್ರು. ಅದಾದ ನಂತರ ಮೈಸೂರಿನಲ್ಲಿ ಅದು ಕೂಡ ಯುವ ದಸರಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರಪೋಸ್ ಮಾಡಿದ್ರು. ಇದು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಬಳಿಕ ಇಬ್ರು ಕೂಡ ಅದ್ದೂರಿಯಾಗಿ ಮದುವೆಯಾಗಿದ್ರು. ಪರಸ್ಪರ ಕುಟುಂಬ ಕೂಡ ಸಂತೋಷದಿಂದ ಒಪ್ಪಿತ್ತು. ಬಳಿಕ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ರಾಜಾರಾಣಿ ಶೋನಲ್ಲಿ ಕೂಡ ಫೈನಲ್ ತನಕ ಬಂದಿದ್ರು. ಈ ಶೋನಲ್ಲಿ ಇವರಿಬ್ಬರನ್ನ ನೋಡಿದ ವೀಕ್ಷಕರು ಎಲ್ರಿಗೂ ಕೂಡ ಮಾದರಿ ಅಂತ ಹೇಳ್ತಾ ಬಂದಿದ್ರು. ಆದ್ರೆ ಈಗ ದಿಢೀರಂತ ಡಿವೋರ್ಸ್ ಮೊರೆ ಹೋಗಿದ್ದಾರೆ. ಕರಿಯರ್ ದೃಷ್ಟಿಯಿಂದ ಪರಸ್ಪರ ಒಪ್ಪಿಗೆ ಮೂಲಕ ವಿವಾಹ ವಿಚ್ಛೇದನ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ರು ಪರಸ್ಪರ ಮಾತನಾಡಿಕೊಂಡು ತಮ್ಮ ನಿರ್ಧಾರದ ಮೇರೆಗೆ ಡೈವರ್ಸ್ ಪಡಿತಾ ಇದ್ದಾರೆ. ಕರಿಯರ್ನಲ್ಲಿ ನಿವೇದಿತಾ ಅವರು ಕಾಮಿಡಿ ಶೋ ಹಾಗೂ ಚಂದನ್ ಅವರು ರ್ಯಾಪ್ ಸಾಂಗ್ ಅನ್ನ ಹಾಡ್ತಾ ಬಂದಿದ್ರು. ಇದೀಗ ಶಾಂತಿನಗರದ ಕೋರ್ಟ್ನಲ್ಲಿ ವಿಚ್ಛೇದನ ಪಡೆದುಕೊಳ್ತಾ ಇದ್ದಾರೆ. 2020 ಫೆಬ್ರವರಿ 26ರಂದು ಪ್ರೀತಿಸಿ ಮದುವೆಯಾಗಿದ್ದ ಈ ಜೋಡಿ ಈಗ ಬೇರೆಯಾಗಿದ್ದಾರೆ. ಇವರಿಬ್ರು ಸೇರಿ ಒಂದು ಚಿತ್ರದಲ್ಲಿ ನಟನೆಯನ್ನ ಕೂಡ ಮಾಡಿದ್ರು. ಇನ್ನೂ ಬಿಡುಗಡೆಯಾಗದ ಕ್ಯಾಂಡಿ ಕ್ರಶ್ ಚಿತ್ರದಲ್ಲಿ ಒಟ್ಟಿಗೆ ನಟಿಸ್ತಿದ್ದಾರೆ. ಸದ್ಯ Chandan Shetty ಹಾಗೂ ಪತ್ನಿ Niveditha Gowda ಪ್ರಪಂಚಕ್ಕೆ ಕಾಣೋಕೆ ಅನ್ಯೋನ್ಯವಾಗಿಯೇ ಇದ್ರು. ಈಗ ಒಂದೇ ಸಾರಿ ಈ ಸುದ್ದಿಯನ್ನ ಕೇಳಿದ ನೆಟ್ಟಿಗರು ಇದು ಶಾಕಿಂಗ್ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಕಿರುತೆರೆ ಬಾರ್ಬಿಡಾಲ್ ಅಂತ ಹೆಸರನ್ನ ಪಡೆದ ನಿವೇದಿತಾ ಅವರು ರೀಲ್ಸ್ ಮಾಡ್ತಾ ಜನಪ್ರಿಯತೆ ಪಡೆದಿದ್ದಾರೆ. ಆದ್ರೆ ಈಗ ಅವರಿಬ್ರು ಮಾತನಾಡಿ ಸ್ಪಷ್ಟನೆಯನ್ನ ಎಲ್ಲೂ ಕೂಡ ಕೊಟ್ಟಿಲ್ಲ.